ನನ್ನ ಇಲ್ಲೇ ಇರಂಗೆ ಮಾಡೋದಕ್ಕೆ ನೀನು ಯಾಕೆ ಪಿಜಿಗೆ ಹೋಗ್ಬೇಕು? ಬೇಡ ಅಪ್ಪು, ಬೇಡ, ನೀನು ಇಲ್ಲೇ ಇರು, ನಾನೇ ಬೇರೆ ಕಡೆ ಎಲ್ಲಾದರೂ ನೋಡ್ತೀನಿ.
ಬೇಡ ಅಭಿ, ಹೇಳೋದು ಕೇಳು. ನೀನು ಇಲ್ಲೇ ಇರು, ನನಗಿಲ್ಲಿ ಬೋರ್ ಆಗುತ್ತೆ. ನೀನು ಇಲ್ಲಿ ಬರೋಕ್ಕೆ ಮೊದಲೇ ನಾನು ತೀರ್ಮಾನ ಮಾಡಿದ್ದೆ PG shift ಆಗಬೇಕು ಅಂತ.
ಅಪ್ಪು, ಬೋರ್ ಅಂತ ಹೋಗ್ತಾ ಇದೆಯಾ ಅಥವಾ ನನ್ನ ಮೇಲೆ ನಂಬಿಕೆ ಇಲ್ಲದೆ ಹೋಗ್ತಾ ಇದೆಯಾ?
ನಂಬಿಕೆ ಇಲ್ಲ ಅಂದಿದ್ರೆ ನೀನು ಇಲ್ಲಿವರೆಗೂ ಕರ್ಕೊಂಡು ಬರ್ತಾನೆ ಇರಲಿಲ್ಲ ಅಭಿ.
ಆದರೂ ನೀನು ನನಗೋಸ್ಕರ ಇಲ್ಲಿಂದ ಹೋಗೋದು ಯಾಕೋ ನನಗೆ ಸರಿ ಕಾಣ್ತಾ ಇಲ್ಲ.
ಅಭಿ, ನಿನಗೆ ಇನ್ನೊಂದು ವಿಷಯ ಗೊತ್ತಿಲ್ಲ. ಮದುವೆ ಆಗದೆ ಇರೋ ಹುಡುಗ ಹುಡುಗಿ ಒಂದೇ ಮನೆಯಲ್ಲಿ ಇದ್ರೆ ಅಂದ್ರೆ ಜನ ಸಾವಿರ ಮಾತಾಡ್ತಾರೆ ಕಣೋ. ಇವತ್ತು ಆ ಪ್ರಶಾಂತ್ ಹೇಗೆ ಮಾತಾಡ್ದೆ ಕೇಳಿಸ್ಕೊಂಡೆ ಅಲ್ವಾ? ಆಡೋರ್ ಬೈಗೆ ನಾವ್ಯಾಕೆ ಆಹಾರ ಆಗ್ಬೇಕು ಹೇಳು?
ಆದರೂ ನೀನು ನನ್ನ ಬಿಟ್ಟು ಹೋಗ್ತೀಯ ಅಪ್ಪು?
ಇಲ್ಲ ಕಣೋ, ಬೆಳಗ್ಗೆಯಿಂದ ಸಂಜೆವರೆಗೂ ಆಫೀಸಲ್ಲಿ ಜೊತೆಗೆ ಇರ್ತೀವಲ್ವಾ? ಮನೆಗೆ ಬಂದ್ಮೇಲೆ ಹೆಂಗೂ ಫೋನ್ ಇರುತ್ತೆ ಅಲ್ವಾ, ಫೋನಲ್ಲಿ ಮಾತಾಡೋಣ. ಸರಿ, ಬೇಗ ರೆಡಿ ಆಗು, ನಾವು ಹೊರಗಡೆ ಹೋಗೋಣ.
ಓಕೆ ಅಪ್ಪು.
ಬನ್ನಿ ಸರ್, ಬನ್ನಿ ಮೇಡಮ್, ಏನು ಬೇಕು ಸರ್? ಒಂದು 15,000 ಒಂದು ಮೊಬೈಲ್ ತೋರಿಸ್ತೀರಾ?
ಓಕೆ ಮೇಡಮ್, ಎಲ್ಲ ಹೊಸ ಮಾಡೆಲ್ಗಳಿದೆ. ಅದಕ್ಕಿಂತ ಕಾಸ್ಟ್ಲಿ ಬೇಕಾದರೂ ಸಿಗುತ್ತೆ ನಮ್ಮ ಅಂಗಡಿಯಲ್ಲಿ.
ಓಕೆ ಸರ್, ತೋರಿಸಿ.
ಮೊಬೈಲ್ ತೆಗೆದುಕೊಂಡ ನಂತರ.
Okay sir, thank you. ಅಣ್ಣ, ಒಂದು ಪ್ಲೇಟ್ ಪಾನಿಪುರಿ ಕೊಡಿ. ಅಭಿ, ಇಲ್ಲಿ ಪಾನಿಪುರಿ ತುಂಬ ಚೆನ್ನಾಗಿರೋದು ಗೊತ್ತಾ?
ಪಾನಿಪುರಿ ತಿಂದ ನಂತರ.
ಓಕೆ ಅಭಿ, ಹೋಗಿ ರೆಸ್ಟ್ ಮಾಡೋಗು. ಬೆಳಗ್ಗೆ ಆಫೀಸ್ ಇದೆ, ಬೇಗ ಎತ್ತಬೇಕು.
Okay Appu, good night.
Okay ಕಣ, ಗುಡ್ ನೈಟ್.
ಆಫೀಸಿನ ಮೊದಲನೇ ದಿನ.
ಅಭಿ, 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 ಬೇಗ ರೆಡಿ ಆಗೋ, ಟೈಮ್ ಆಯ್ತು.
ಹಾಂ ಅಪ್ಪು, ಬಂದೆ, 5 ಮಿನಿಟ್ಸ್ ಅಷ್ಟೇ. ಹೇಳಪ್ಪು.
ಹೊರಡೋಣ, ಟೈಮ್ ಆಗುತ್ತೆ. ಅಭಿ, ಇವತ್ತು ಆಫೀಸಲ್ಲಿ ನಿನ್ ಫಸ್ಟ್ ಡೇ, ದೇವಸ್ಥಾನಕ್ಕೆ ಹೋಗೋಣ.
ಸರಿ ಅಪ್ಪು.
ಅಭಿ, ಕೈ ಮುಗ್ದು ದೇವರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊ. ತಂದೆ ಒಳ್ಳೇದು ಮಾಡಪ್ಪ, ನಿನ್ನ ಆಶೀರ್ವಾದ ಯಾವಾಗಲೂ ನಮ್ಮ ಮನೆಯಲ್ಲಿ. ಅಭಿ, ಒಳ್ಳೇದಾಗ ಮಾಡಪ್ಪ ತಂದೆ, ಒಳ್ಳೇದು ಮಾಡಪ್ಪ ಸ್ವಾಮಿ ಭಗವಂತ.
ಇವಳು ಯಾರು? ನನಗೋಸ್ಕರ ಏನಕ್ಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದಾಳೆ? ಯಾರು ಇವಳು? ನಂಗೂ ಏನು ಸಂಬಂಧ?
ಅಭಿ, ಅಭಿ, ಬಾ, ಅಲ್ಲೇ ನಿಂತಿದ್ಯಲ್ಲ.
ಹಾಂ ಅಪ್ಪು, ಬಂದೆ ಬಂದೆ, ನಡಿ.
ಅಭಿ, ದೇವಸ್ಥಾನಕ್ಕೆ ಬಂದು ಹಂಗೆ ಹೋಗ್ಬಾರ್ದು, ಒಂದು 5 ನಿಮಿಷ ಕುತ್ಕೊಂಡು ಹೋಗೋಣ.
ಸರಿ ಅಪ್ಪು.
ಇಲ್ಲೇ ಕೂರೋಣ. ನಿನ್ನೆ ನನಗೆ ಪ್ರಾಮಿಸ್ ಮಾಡಿದ್ದೆ ಆಂಜನೇಯ, ನೆನಪಿದೆ ತಾನೆ? ಯಾರ ಮೇಲೆ ಕೋಪ ಮಾಡ್ಕೊಬೇಡ, ನಿನ್ ಕೆಲಸ ಎಷ್ಟಿದೆ ಅಷ್ಟು ಮಾಡಿ ಸುಮ್ಮನೆ ಇದ್ಬಿಡ ಆಯ್ತಾ? ನನ್ನ ಡಿಪಾರ್ಟ್ಮೆಂಟ್ ಬೇರೆ, ನಿನ್ನ ಡಿಪಾರ್ಟ್ಮೆಂಟ್ ಬೇರೆ, ಆದರೂ ನಾವಿಬ್ರು ಒಂದೇ ಫ್ಲೋರಲ್ಲಿ ಇರ್ತೀವಿ. ನಿಂಗೆ ಏನಾದರೂ ಮಾತಾಡಬೇಕು ಅನ್ಸಿದ್ರೆ ನನಗೊಂದು ಮೆಸೇಜ್ ಮಾಡು, ನಾನೇ ಬರ್ತೀನಿ ಆಯ್ತಾ? ಆಮೇಲೆ ಆ ಪ್ರಶಾಂತ್ ಜೊತೆ ಮಾತಾಡೋಕೆ ಹೋಗ್ಬೇಡ. ಅಭಿ, ಅಭಿ, ಏನು ಯೋಚನೆ ಮಾಡ್ತಾ ಇದೀಯಾ?
ಹಾಂ ಹಾಂ, ಏನಿಲ್ಲ ಏನಿಲ್ಲ.
ನಾನು ಹೇಳಿದ ಅರ್ಥ ಆಯ್ತಾ?
ಏನಪ್ಪು, ಏನು ಹೇಳ್ದೆ?
ಅಪ್ಪ ತಂದೆ, ಏನೂ ಹೇಳಿಲ್ಲ. ಎದ್ದ ಹೊರಡೋಣ, ಆಫೀಸ್ಗೆ ಟೈಮ್ ಆಗುತ್ತೆ.
ಅಪ್ಪು, ಆ ಪ್ರಶಾಂತ್ ನಿನ್ನ ಪ್ರೀತಿಸ್ತಾ ಇದ್ದಾನಾ? ನಿನ್ನೆ ಏನೋ ಅಂದ ಅಲ್ವಾ?
ಹ್ಞೂ, ಪ್ರಪೋಸ್ ಮಾಡಿದ್ದ ಡಬ್ಬ ನನ್ನ ಮಗ. ನಾನು ಆಗಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂದ್ಬಿಟ್ಟೆ.
ಅವನ ಕಣ್ಣು ನೋಡಿದ್ರೇ ನನಗೆ ಭಯ ಆಗುತ್ತೆ, ಇನ್ನು ಲವ್ ದೂರದ ಮಾತು.
ನೋಡೋದಕ್ಕೂ ಚೆನ್ನಾಗಿದ್ದಾನೆ, ಒಳ್ಳೆ ಪೋಸ್ಟಲ್ಲಿ ಕೂಡ ಇದ್ದಾನೆ, ಒಳ್ಳೆ ದುಡ್ಡಿರೋನು ಅನ್ಸುತ್ತೆ. ಆದ್ರೂ ಯಾಕೆ ಬೇಡ ಅಂದೆ?
ಪ್ರೀತಿ ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅಭಿ. ಚೆನ್ನಾಗಿದ್ದಾನೆ, ಒಳ್ಳೆ ಕೆಲಸ ಇದೆ, ದುಡ್ಡಿರೋನು ಅಂದ ಮಾತ್ರಕ್ಕೆ ಪ್ರೀತಿ ಹುಟ್ಟಲ್ಲ. ಮಾತಲ್ಲಿ ಹೇಳದೆ ಹೋದ್ರು ಅವ್ರ ವರ್ತನೆಯಲ್ಲಿ ಗೊತ್ತಾಗಬೇಕು ನಮ್ಮ ಮೇಲಿರೋ ಪ್ರೀತಿ. ಕಣ್ ಸಾಕು ನಮ್ಮ ಮೇಲಿರೋ ಪ್ರೀತಿ ಅರ್ಥ ಮಾಡ್ಕೊಳ್ಳೋದಕ್ಕೆ. ಪ್ರೀತಿ ಮಾಡೋದಲ್ಲ ಅಭಿ, ಪ್ರೀತಿ ಆಗೋದು. ಅಂದ, ಆಸ್ತಿ, ಅಂತಸ್ತು ನೋಡಿದ್ರೆ ಪ್ರೀತಿ ಹುಟ್ಟಲ್ಲ. ಬರೀ ಸುಖ ಹಂಚ್ಕೊಳ್ಳೋದಾದ್ರೆ ಪ್ರೀತಿ ಅಲ್ಲ ಅದು. ಎಲ್ಲ ದುಃಖದಲ್ಲಿಯೂ ಜೊತೆಯಾಗಿರ್ಬೇಕು. ಕೈ ಕೈ ಹಿಡ್ದು ಇಬ್ಬರು ತಿರುಗಾಡೋದಲ್ಲ. ಎಲ್ಲ ಏನೇ ಪರಿಸ್ಥಿತಿ ಬಂದರೂ, ಯಾವುದೇ ಪರಿಸ್ಥಿತಿ ಸಂದರ್ಭ ಇದ್ರೂ ಕೈ ಬಿಡ್ದಂಗೆ ಜೊತೆಲಿರೋದು ಅದು ಪ್ರೀತಿ. ಪ್ರೀತಿ ಎಲ್ಲರಿಗೂ ಸಿಗುತ್ತೆ, ಆದ್ರೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಎಲ್ಲರಿಗೂ ಇರೋದಿಲ್ಲ ಅಭಿ. ಅಭಿ, ಅಭಿ, ಏನಾಗ್ ನೋಡ್ತಾ ಇದೀಯಾ? ಎದ್ದೆ ನೋಡೋಣ, ಸಾಕು, ಟೈಮ್ ಆಗುತ್ತೆ.
ಹ್ಞೂ ಸರಿ, ನಡಿ ಹೊರಡೋಣ.
ಬಾ ಓಡೋಣ, ಎದ್ದ.
ಪ್ರೀತಿ ಅನ್ನೋದೇ ಇಲ್ಲ. ಹುಡುಗಿರು ನಮ್ಮ ಹತ್ರ ಇರೋ ಅಂದ ಆಸ್ತಿ ನೋಡಿ ಬರ್ತಾರೆ ಅಂತ ಅನ್ಕೊಂಡಿದ್ದೆ. ಆದರೆ ಇವಳು ನನ್ನ ಕಣ್ ತೆರೆಸಿದ್ಲು. ಈ ಹುಡುಗಿ ದೇವತೆನೇ ಸರಿ, ಎಷ್ಟೆಲ್ಲ ತಿಳ್ಕೊಂಡಿದ್ದಾಳೆ. ಇವಳು ನನ್ನ ಜೊತೆ ಇದ್ರೆ ನಾನು ಖುಷಿಯಾಗಿರ್ತೀನಿ. ಇವಳು ಲೈಫ್ ಪೂರ್ತಿ ನನ್ನ ಜೊತೆನೇ ಇರಬೇಕು ಅನ್ನಿಸ್ತಾ ಇದೆ. ನನ್ನೆಲ್ಲ ನೋವು ಮರ್ಸೋಕ್ಕೆ ಔಷಧಿ ಇವಳು. ಇವಳನ್ನ ನಾನು ಕಳ್ಕೋಬಾರ್ದು.
ಅಭಿ, ಅಭಿ, ಏನೋ ಕನ್ಸ್ ಕಾಣ್ತಾ ಇದೀಯಾ? ನಡಿ. ಹೇ ಆಂಜನೇಯ, ನಿನ್ಗೆ ಹೇಳ್ತಾ ಇರೋದು.
ಸಾರಿ ಅಪ್ಪು, ಅದು ನಾನು.
ಮತ್ತೆ ಕನ್ಸ್ ಕಾಣು, ಮೊದಲು ನಡಿ. ಫಸ್ಟ್ ಡೇನೆ ಆಫೀಸ್ಗೆ ಲೇಟಾಗಿ ಹೋಗಿದ್ರೆ ಉಗೀತಾರಷ್ಟೇ. ಅಭಿ, ನಾನು ಹೇಳೋದೆಲ್ಲ ನೆನಪಿದೆ ಅಲ್ವಾ? ಕೋಪ ಮಾಡ್ಕೋಬೇಡ. ನೀನ್ ಜಾಣ ಅಲ್ವಾ? ಹೇಳಿದ ಮಾತು ಕೇಳ್ತೀಯ ಅಲ್ವಾ? ಆ ಪ್ರಶಾಂತ್ ಮಾತಾಡುವಾಗ ಚೆನ್ನಾಗೇ ಮಾತಾಡು, ಆಯ್ತಾ?
ಹ್ಞೂ.
ಅಯ್ಯೋ, ಲಿಫ್ಟ್ ಬೇರೆ ಮೂರನೇ ಫ್ಲೋರಲ್ಲಿದೆ. ಬಾ, ಸ್ಟೆಪ್ಸಲ್ಲೇ ಹೋಗೋಣ. ಹಾ ಅಭಿ. ಹಾ, ಕೈ ಬಿಡಬಿ. ಅಭಿ, ನೆಕ್ಸ್ಟ್ ನಮ್ಮದೇ ಫ್ಲೋರು. ನಾನು ಹೇಳಿದ್ದೆಲ್ಲ ಮರಿಬೇಡ. ಸರಿ, ಬೇಗ ಬಾ.
ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhanyas cortoon world subscribe ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.